ಹಿಂದೂಗಳು ಯಾರು ಕುಂಕುಮ ಬೇಡ, ವಿಭೂತಿ ಬೇಡ ಅಂತ ಹೇಳಲ್ಲ. ಇವ್ರು ಕುಂಕುಮ ಬೇಡ, ವಿಭೂತಿ ಬೇಡ ಹಿಂದೂ ಅನ್ನೋ ಹಿಂದೂನಾ? ಮತ್ತು ನಾನು ಹೇಳ್ತಾರೆ, ನಾನು ಹಿಂದೂ, ನಮ್ಮ ತಂದೆ ಹೆಸರಿನಲ್ಲೂ ರಾಮ ಇದೆ, ನನ್ನ ಹೆಸರಲ್ಲೂ ರಾಮ ಇದೆ ಅಂತೆಲ್ಲ ಹೇಳ್ತಾರೆ. ಅಂದರೆ ಕುಂಕುಮ ಬೇಡ ಅನ್ನೋ ಹಿಂದೂನಾ? ಕುಂಕುಮ ಮಂಗಲ ಸೂಚಕ, ಅದು ದೇವರಿಗೆ ಅರ್ಚನೆ ಮಾಡಿರ್ತಾರೆ, ಕುಂಕುಮಾರ್ಚನೆ. ಮಂಗಲ ಸೂಚಕವಾಗಿರೋದು ಬೇಡ ಅಂತ Siddaramaiah ನವರಿಗೆ ಅನ್ಸೋದು ಯಾಕೆ ಅಂದರೆ, ಮಂಗಲಕರವಾಗಿರೋದು ಯಾವುದೂ ಇವ್ರಿಗೆ ಬೇಡ, ಅಮಂಗಲವಾಗಿರೋದನ್ನು ಮಾತ್ರ ಸ್ವೀಕಾರ ಮಾಡಬೇಕು ಅನ್ನೋ ಮನಸ್ಥಿತಿ ಕಾರಣನ? ಹಿಂದೂಗಳು ಯಾರು ಕುಂಕುಮ ಬೇಡ, ವಿಭೂತಿ ಬೇಡ ಅಂತ ಹೇಳಲ್ಲ. ಇವ್ರು ಕುಂಕುಮ ಬೇಡ, ವಿಭೂತಿ ಬೇಡ ಹಿಂದೂ ಅನ್ನೋ ಹಿಂದೂನಾ? ಮತ್ತು ನಾನು ಹೇಳ್ತಾರೆ, ನಾನು ಹಿಂದೂ, ನಮ್ಮ ತಂದೆ ಹೆಸರಿನಲ್ಲೂ ರಾಮ ಇದೆ, ನನ್ನ ಹೆಸರಲ್ಲೂ ರಾಮ ಇದೆ ಅಂತೆಲ್ಲ ಹೇಳ್ತಾರೆ. ಅಂದರೆ ಕುಂಕುಮ ಬೇಡ ಅನ್ನೋ ಹಿಂದೂನಾ? ಕುಂಕುಮ ಮಂಗಲ ಸೂಚಕ, ಅದು ದೇವರಿಗೆ ಅರ್ಚನೆ ಮಾಡಿರ್ತಾರೆ, ಕುಂಕುಮಾರ್ಚನೆ. ಮಂಗಲ ಸೂಚಕವಾಗಿರೋದು ಬೇಡ ಅಂತ Siddaramaiah ನವರಿಗೆ ಅನ್ಸೋದು ಯಾಕೆ ಅಂದರೆ, ಮಂಗಲಕರವಾಗಿರೋದು ಯಾವುದೂ ಇವ್ರಿಗೆ ಬೇಡ, ಅಮಂಗಲವಾಗಿರೋದನ್ನು ಮಾತ್ರ ಸ್ವೀಕಾರ ಮಾಡಬೇಕು ಅನ್ನೋ ಮನಸ್ಥಿತಿ ಕಾರಣನ?